ಇಲಾಖೆಯಡಿ ಸಿಗುವ ಸೌಲಭ್ಯವನ್ನು ಸರಿಯಾಗಿ ತಲುಪಿಸಿ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಯಾವುದೇ ಸಮಸ್ಯೆ ಆಗದಂತೆ ಪ್ರಚಾರ ಮಾಡಿ ನಿಗಾವಹಿಸಬೇಕೆಂದು ತಾಲೂಕು ಅಧಿಕಾರಿಗಳಿಗೆ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ಅವರು ಸಲಹೆ ನೀಡಿ ಸೂಚಿಸಿದರು.
ಪ್ಯಾಚರಿ ಗ್ರಾಸರಿ ಮಾಡುತ್ತೆ ಈ ಟೆಂಪರೇಚರ್ ರೆಸ್ಟ್ರಿಕ್ಷನ್ ಆದಾಗ.
ಸಭೆಯಲ್ಲಿ ಹಾಸನ ತಾಲೂಕಿಗೆ ಸಂಬಂಧಿಸಿದಂತೆ ವಿವಿಧ ಇಲಾಖೆಗಳ ಪ್ರಗತಿ ಬಗ್ಗೆ ಶಾಸಕ ಸ್ವರೂಪ್ ಪ್ರಕಾಶ್ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ನಂತರ ಮಾತನಾಡಿ, ವಿವಿಧ ಇಲಾಖೆಯಡಿ ಸಿಗುವ ಸೌಲಭ್ಯವನ್ನು ಸರಿಯಾಗಿ ತಲುಪಿಸಿ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಯಾವುದೇ ಸಮಸ್ಯೆಯಾಗದಂತೆ ಪ್ರಚಾರ ಮಾಡಿ ನಿಗಾವಹಿಸಬೇಕೆಂದು ತಾಲೂಕು ಅಧಿಕಾರಿಗಳಿಗೆ ಸೂಚಿಸಿದರು. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ನೀಡಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡುತ್ತಿದ್ದಾರೆಯೇ ಹಾಗೂ ಅಲ್ಲಿನ ಸ್ವಚ್ಛತೆ ವ್ಯವಸ್ಥೆಗಳ ಬಗ್ಗೆ ಪರಿಶೀಲಿಸಬೇಕು ಎಂದು ಸೂಚನೆ ನೀಡಿದರು. ಶಿಥಿಲಾವಸ್ಥೆಯಲ್ಲಿರುವ ಅಂಗನವಾಡಿ ಕಟ್ಟಡಗಳನ್ನು ಗುರುತಿಸಿ ನರೇಗಾ ಯೋಜನೆಯಡಿ ದುರಸ್ತಿಪಡಿಸಬೇಕು ಎಂದು ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿವೇಶನ ನೀಡಿದರು. ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ವಿದ್ಯುತ್ ಮುಂತಾದ ಸೌಕರ್ಯಗಳ ಕೊರತೆಯಾಗದಂತೆ ನೋಡಿಕೊಳ್ಳಿ ಎಂದರು. ಇತ್ತೀಚೆಗೆ ಕೋವಿಡ್ ಪ್ರಕರಣ ಕಡೆ ಹೆಚ್ಚಾಗುತ್ತಿದ್ದು, ಆರೋಗ್ಯ ಇಲಾಖೆಯವರು ಅದರ ಬಗ್ಗೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವ ಮೂಲಕ ಕೊರೋನಾ ವೈರಸ್ ತಡೆಗಟ್ಟಬೇಕು. ಪ್ರತಿಯೊಬ್ಬರು ಕಡ್ಡಾಯವಾಗಿ ಮಾಸ್ಕ್ ಧರಿಸುವ ಮೂಲಕ ಕೋವಿಡ್ ತಡೆಗಟ್ಟಲು ಸಹಕರಿಸಬೇಕು ಎಂದರು. ಜಿಲ್ಲಾ ಪಂಚಾಯಿತಿ ಮುಖ್ಯ ಯೋಜನಾಧಿಕಾರಿ ಹಾಗೂ ಹಾಸನ ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಪರಪ್ಪಸ್ವಾಮಿ ಅವರು ಮಾತನಾಡಿ, ರೇಷ್ಮೆ ಬೆಳೆಯಲ್ಲಿ ಉತ್ತಮ ಆದಾಯ ಗಳಿಸಬಹುದಾಗಿದ್ದು, ನರೇಗಾ ಯೋಜನೆಯಡಿ ಸಿಗುವ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳುವ ಮೂಲಕ ಹೆಚ್ಚಿನ ರೈತರು ರೇಷ್ಮೆ ಬೆಳೆ ಬೆಳೆಯುವ ಮೂಲಕ ಆರ್ಥಿಕವಾಗಿ ಸ್ವಾವಲಂಬಿಗಳಾಗುವಂತೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಯೋಜನಾಧಿಕಾರಿ ಪರಪ್ಪಸ್ವಾಮಿಯವರು ಸಲಹೆ ನೀಡಿದರು. ಪ್ರಸ್ತುತ ಬರಗಾಲದ ವೇಳೆಯಲ್ಲಿ ಜಾನುವಾರುಗಳಿಗೆ ಯಾವುದೇ ರೀತಿ ಮೇವಿನ ಕೊರತೆಯಾಗದಂತೆ ಮುಂಜಾಗ್ರತಾ ಕ್ರಮ ವಹಿಸಬೇಕು. ಇದೆಂದರಲ್ಲದೆ ಹಸುಗಳಿಂದ ಹಾಲು ಕರೆಯುವ ಸ್ಪರ್ಧೆಗಳನ್ನು ಏರ್ಪಡಿಸಿ ರೈತರಲ್ಲಿ ಹಸು ಸಾಕಣೆ ಮಾಡಲು ಉತ್ತೇಜನ ನೀಡಿ ಎಂದು ಸಲಹೆ ನೀಡಿದರು. ಹಾಸನ ವಿಧಾನಸಭೆ ಕ್ಷೇತ್ರದ ಶಾಸಕರಾದ ಸ್ವರೂಪ್ ಪ್ರಕಾಶ್ ಅವರು ಕೆಡಿಪಿ ಸಭೆಗೂ ಮುನ್ನ ವಿಶೇಷ ಚೇತನರಿಗೆ ಉಚಿತವಾಗಿ ಬೈಕ್ಗಳನ್ನು ವಿತರಿಸಿದರು. ಸಭೆಯಲ್ಲಿ ಹಾಸನ ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರಾದ ಸಿಬಿ ದಿನೇಶ್ ಹಾಗೂ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮತ್ತೆ ಅದನ್ನು ಬಜೆಟ್ ಫಲಾನುಭವಿ ಎಲ್ಲ ಆಯ್ಕೆ ಆಗಿದೆ ಆ, ಸರ್, ಇಲಾಖೆಯಲ್ಲೇ.
ಎಲ್ಲಿ ಎಲ್ಲಿ ಆಯ್ಕೆ ಮಾಡಿದ್ರಿ? ಸರಿ ಆಯ್ತು, ಎಲ್ಲಿ, ಯಾವ ಭಾಗದಲ್ಲಿ?
ಹಾ ಸರ್, ಅದು ಕಟಾಯ ಹೋಬಳಿಯಲ್ಲಿ ಜಾಸ್ತಿ ಜನ ಬರ್ತಾರೆ. ನಮ್ಮಲ್ಲಿ ಡ್ಯಾಮ್ ಅವ್ರಿಗೆ ಜಾಸ್ತಿ ಪ್ರಾವಿಷನ್ ಕೊಡ್ತೀವಿ ಸರ್ ಬಲೆದೋಣಿ ವಿತ- ವಿತರಣೆ ಕಾರ್ಯಕ್ರಮದಲ್ಲಿ. ಅಲ್ಲಿ ಡ್ಯಾಮ್ ಅಲ್ಲಿ ಯಾರು ಲೈಸೆನ್ಸ್ ತಗೊಂಡಿರ್ತಾರೆ ಮೀನು ಹಿಡಿಯೋದಕ್ಕೆ ಜಲಾಶಯದಲ್ಲಿ, ಅಂತವ್ರಿಗೆ ಮೋಸ್ಟ್ ಪ್ರಾವಿಷನ್ ಕೊಡ್ತೀವಿ ಸರ್. ಅದ್ರ ನೆಕ್ಸ್ಟ್ ಬಂತು ಅಂದ್ರೆ ನಮ್ಮಲ್ಲಿ.
ಆಗಲಿ ಯಾವುದೂ ರೋಗ ಇಲ್ಲ ಸರ್. ಯಾಕಂದ್ರೆ ಲಸಿಕೆಗಳನ್ನ ನಾವು ಶೇಕಡ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ನಾವು ಲಸಿಕೆನ ಕವರ್ ಮಾಡಿದ್ದೀವಿ ಸರ್. ಹಾಗಾಗಿ ಯಾವುದೇ ರೋಗೋದ್ರೇಕಗಳು ಇಲ್ಲ ಸರ್. ಮತ್ತು ಅದೇ ಸರ್, ಈಗ ಈಗ ಬಂದಿದೆ ಸರ್, ಸಪ್ಲೈ ಬಂದಿದೆ ಸರ್.
ಅದೇ. ಇದೆಯಾ? ಅದೇ ಮೊನ್ನೆ ಈಗ
ಇದು ಔಷಧ ಕೊಟ್ಟಿದ್ವಿ, ಖರೀದಿ ಮಾಡಿದಾರಲ್ವಾ?
ನಾವು ಖರೀದಿ ಮಾಡಿದ್ದಾರೆ ಸರ್. ಈಗ ಎಲ್ಲ ಸಪ್ಲೈ ಎಲ್ಲಾ ಸಂಸ್ಥೆಗಳಿಗೂ ಔಷಧಿಗಳನ್ನ ಸಪ್ಲೈ ಮಾಡಿದ್ದಾರೆ ಸರ್.
ಬಂದಿದೆಯಲ್ಲ?
ಹಾ ಸರ್, ಬಂದಿದೆ ಸರ್. ಎಲ್ಲಾ ಸಂಸ್ಥೆಗಳಿಗೆ ಸರಬರಾಜು ಮಾಡಿದ್ದಾರೆ. ಮತ್ತೆ ಈಗ ನಮಗೆ ಮೇವಿನ ಬೀಜದ ಕಿರುಪೊಟ್ಟಣಗಳನ್ನು ಸಪ್ಲೈ ಮಾಡಿದ್ದಾರೆ ಸರ್. ಅದನ್ನು ನಾವು ರೈತರಿಗೆಲ್ಲ ಹಂಚಿದೀವಿ ಸರ್.
ಎಷ್ಟು ಫಾರ್ಮಸಿ ಕೊಟ್ಟಿದ್ದೀರಿ
ಸರ್, ಸುಮಾರು ಹೆಚ್ಚು ಕಮ್ಮಿ ಆಗಂತಂದ್ರೆ ನಮ್ಮ ಈಗ ಹಾಸನ ತಾಲೂಕಿಗೆ ಒಟ್ಟು ಹದಿನಾಲ್ಕು ಸಾವಿರದ ಇನ್ನೂರ ತೊಂಬತ್ಮೂರು.
ಈಗ ನಿಮಗೆ ಗೊತ್ತಿರೋ ಪ್ರಕಾರ ಈಗ ಏನಾಗಿದೆ ಅಂದ್ರೆ ಮಳೆ ಇಲ್ಲ ಮುಂದೆ ಫ್ಯೂಚರಲ್ಲಿ.
ಹೌದು ಹೌದು
ಈಗ ಎಷ್ಟು ಮೇವು ಲಭ್ಯ ಇದೆ ಅಂದ್ರೆ ಎಲ್ಲಿವರೆಗೂ ಮೇವು ಬರ್ತದೆ, ಯಾವುದು ಡ್ಯೂರೇಷನ್ ಎಲ್ಲಿವರೆಗೂ ಬರ್ತದೆ?
ಹಾಂ ಹಾಂ ಸರ್.
ಇವು ಮಾರ್ಚ್ ಎಂಡ್ವರೆಗೂ ಬಂದ್ರೆ ಆಫ್ಟರ್ that ಏನ್ ಮಾಡ್ತೀರಿ ಮೇವಿಗೆ?
ಸರ್, ಈಗ ಅದಕ್ಕೋಸ್ಕರ ನಾವೀಗ ಮೇವಿನ ಬಿಟ್ಟಿದೀವಿ ಸರ್. ಒಟ್ಟು ಹದಿನಾಲ್ಕು ಸಾವಿರದ ಇನ್ನೂರ ತೊಂಬತ್ಮೂರು ಕಿರುಪೊಟ್ಟಣಗಳನ್ನ ನಾವು ಹಂಚಿದೀವಿ ಸರ್.
ಎಷ್ಟು ಫಾರ್ಮಸಿ ಕೊಟ್ಟಿದ್ದೀರಿ ರೈತರಿಗೆಲ್ಲ?
ಒಟ್ಟು ಐದು ವೆರೈಟಿ ಬಂದಿತ್ತು ಸರ್ ನಮಗೆ. ಆಫ್ರಿಕನ್ ಟಾಲ್ ಮೈಸು, ಜೋವರು, ಮತ್ತೆ ಬಾಜ್ರಾ, ಮತ್ತೆ ದ್ವಿದಳದೊಂದು ಅಲಸಂದೆ ಬಂದಿತ್ತು ಸರ್. ಇವನ್ನೆಲ್ಲ ನಾವು ರೈತರಿಗೆ ಹಂಚಿದೀವಿ ಸರ್. ಈ ಏನು ನಾವೀಗ ಹಂಚಿದೀವಿ, ಇದನ್ನ ನಾವು ಒಂದು ಅಂದಾಜು ಪ್ರಕಾರ ನಮಗೆ ನಲವತ್ತೈದು ಸಾವಿರದ ತೊಂಬತ್ಮೂರು ಟನ್ ಅಷ್ಟು ಮೇವು ಉತ್ಪಾದನೆ ಆಗುವ ಒಂದು ಸಾಧ್ಯತೆ ಇದೆ ಸರ್. ನಾವು ಅಂದಾಜಲ್ಲಿ ಮಾಡಿರೋದು ಇದು. ನಮಗೆ ನಲವತ್ತೈದು ಸಾವಿರದ ತೊಂಬತ್ಮೂರು ಟನ್ ಏನು ಉತ್ಪಾದನೆ ಆಗುತ್ತೆ, ಇದು ನಮ್ಮಲ್ಲಿರ್ತಕ್ಕಂಥ ಜಾನುವಾರುಗಳಿಗೆ ಹೆಚ್ಚು ಕಮ್ಮಿ ಒಂದು ಐದು ವಾರಕ್ಕಂತೂ ನಮಗೆ ಆಗುತ್ತೆ ಸರ್ ಮುಂದಿನ ದಿನಗಳಲ್ಲಿ. ಈಗ ನಾವೇನ ಈಗ ಹಂಚಿಕೆ ಮಾಡಿದೀವಲ್ಲ ಸರ್, ಅದು ಆದಷ್ಟು ನಾವು ನೀರಾವರಿ ಇರ್ತಕ್ಕಂಥ ರೈತರಿಗೆ ನಾವು ಹಂಚಿಕೆ ಮಾಡಿದ್ವಿ.
ಅಲ್ಲ, ಈಗ ಆಯ್ತು, ಈಗ ನೀವು ಮಿನಿ ಕಿಟ್ಸ್ ಕೊಟ್ಟಿರೋದು ಇನ್ ಫ್ಯೂಚರ್ ಆಯ್ತು ಅದು. ಈಗ ಪ್ರೆಸೆಂಟ್ ಲಭ್ಯ ಇರೋ ಮೇವು
ಹೌದು ಸರ್, ಪ್ರೆಸೆಂಟ್ ಇದೆ ಸರ್. ಈಗ ಪ್ರೆಸೆಂಟ್ ಏನು ನಮ್ಗೀಗ ಡಿಸೆಂಬರ್ ಇದು ಡಿಸೆಂಬರ್ ಹದಿನೈದು ಇದರಲ್ಲಿ ನಮಗೆ ಒಟ್ಟು ಈಗ ಹದಿನೈದು ವಾರಕ್ಕೆ ಆಗುವಷ್ಟು ನಮಗೆ ಮೇವಿದೆ ಸರ್, ಲಭ್ಯತೆ ಇದೆ ಸರ್.
ಎಲ್ಲಿವರೆಗೂ ಬರ್ತದೆ ಅದು? ಹದಿನೈದು ವಾರ ಅಂದ್ರೆ ಮಾರ್ಚ್ ಎಂಡ್ ಬರ್ತದೆ.
ಮೇವಿಗೇನು ಅಷ್ಟು ಶಾರ್ಟೇಜ್ ಏನಿಲ್ಲ. ಹೌದು ಸರ್, present after that ನಮಗೆ ಯೂಸ್ ಮಾಡ್ಬೋದು ಸರ್.
ನೀವು ಕೊಟ್ಟಿರೋ mini kits after that ಅದನ್ನು ಯೂಸ್ ಮಾಡ್ಬೋದು.
ಈಗೇನು ನಾವು ಕೊಟ್ಟಿದ್ದೀವಲ್ಲ ಅದೆಲ್ಲ ನಾವು ನೆಕ್ಸ್ಟ್ ಅವ್ರಿಗೆ ಉಪಯೋಗಕ್ಕೆ ಬರುತ್ತೆ ಸರ್.
ಅದು ನೋಡಿ ಪ್ಲಾನ್ ಮಾಡಿ. ಯಾಕೆಂತಂದ್ರೆ ಇನ್ನ ಈ ಮಳೆ ಈಗ ಈ ವರ್ಷನೂ ಕೂಡ ಪ್ರೆಡಿಕ್ಟ್ ಮಾಡಿದ್ರೆ ಮಳೆ ಪ್ರಮಾಣ ತುಂಬಾ ಕಡಿಮೆ ಆಗುತ್ತೆ ಅಂತ ಅರ್ಥ ಆಯ್ತಲ್ಲ.
ಹೌದು ಸರ್, ಓಕೆ
ಈ ವರ್ಷನೂ ಕೂಡ ಮಳೆ ಬರೋದು ಅಷ್ಟು doubt.
Okay
Last year drought drought ಹಿಂಗೆ ಕಂಟಿನ್ಯೂ ಆಗ್ತದೆ.
ಹೌದು
ಹಾಗಾಗಿ ನೀವು ತುಂಬಾ ಕೇರ್ಫುಲ್ ಆಗಿ ಏನು ಜಾನುವಾರುಗಳಿಗೆ ಮೇವಿನ ಕೊರತೆ ಆಗದಂಗೆ ಇದನ್ನ ನೀವು ನೋಡ್ಕೋಬೇಕಾಯ್ತದೆ.
ಓಕೆ ಸರ್, ಓಕೆ ಸರ್, ಆಯ್ತು.
ಅದಕ್ಕೆ ಇದು ಮಾಡಿ ಇಟ್ಕೊಳ್ಳಿ ಅದಕ್ಕೆ.
ಓಕೆ
ಸಾಲಗಾಮೆ ಡಾಕ್ಟರ್ ಯಾರು ಇರ್ತಾರೆ?
ಸರ್, ಡಾಕ್ಟರ್ ಇದ್ದಾರೆ ಸರ್, ಈಗ ಪ್ರಶಾಂತ್ ಅಂದ್ಬಿಟ್ಟು ಇರ್ತಾರೆ ಸರ್, ಇರ್ತಾರೆ ಸರ್.
ರೆಗ್ಯುಲರ್ ಇರ್ತಾರ ಅಥವಾ?